ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ ಲಾಗ್ ಚಾನಲ್. ನಾನು ಸೌಮ್ಯ. ಬನ್ನಿ, ಇವತ್ತು ಬೆಳಿಗ್ಗೆನೇ ಲಾಗ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಆರೂವರೆ ಆಗಿದೆ ಅಷ್ಟೇ ಇವತ್ತು. ನೋಡಿ, ಗದ್ದೆಗೆ ಗೊಬ್ಬರ ಹಾಕ್ತಾ ಇದ್ದಾರೆ, ಅದನ್ನು ತೋರಿಸೋಣ ಅಂತ ಬೆಳಿಗ್ಗೆನೇ ಬಂದೀನಿ. ನೋಡಿ, ನಮ್ಮ ಮನೆಯವ್ರು ಗೊಬ್ಬರ ಹಾಕ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಗದ್ದೆ. ಲಾಗ್ ಮಾಡಿದ್ದೆ ನಾನೊಂದ್ಸರಿ, ಒನ್ ಮಂತ್ ಬ್ಯಾಕ್ ಮಾಡಿದ್ದೆ. ಅದು ಇವಾಗ ನೋಡಿ ಎಷ್ಟು ಚೆನ್ನಾಗೆಲ್ಲ ಕೂಡ್ಕೊಂಡಿದೆ. ಗೌರ್ಮೆಂಟ್ ಗೊಬ್ಬರ ಹಾಕ್ತಾ ಇದ್ದಾರೆ. ಇದಿಷ್ಟು ಇದಿಷ್ಟು ನಮ್ಮದು ಗದ್ದೆ. ಇದು ಇದು ಒಂದು ಎಕರೆ ಇದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಿಜವಾಗ್ಲೂ ಈ ಮಲೆನಾಡಲ್ಲಿ ಹುಟ್ಟಿದವ್ರು ನಾವೇ ಧನ್ಯರು ಅನಿಸುತ್ತೆ ಇದನ್ನೆಲ್ಲ ನೋಡೋದಕ್ಕೆ. ಎಷ್ಟು ಚೆನ್ನಾಗಿದೆ ಸೀನ್ಸ್ ನೋಡಿ. ಬೆಳಿಗ್ಗೆನೇ ಇಬ್ಬನಿ ಬೀಳ್ತಾ ಇದೆ. ಗದ್ದೆ ಗೊಬ್ಬರ ಏನು ಮಾಡ್ತಾರೆ ಅಂದರೆ, ಮೊದಲು ಗದ್ದೆ ನೀರೆಲ್ಲ ಒಡ್ಕೊಂಬಿಟ್ಟು ಆಮೇಲೆ ಗೊಬ್ಬರ ಹಾಕೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಹೋಗಂಗೆ ಇಲ್ಲ, ಕಾಲು ನೋಡಿ ಅಲ್ಲಿ. ಇವತ್ತು ಕೆಲಸದವ್ರು ಬಂದಿಲ್ಲ, ಹಾಗಾಗಿ ಮನೆಯವರೇ ಹಾಕ್ತಾ ಇದ್ದಾರೆ. ಬೆಳಿಗ್ಗೆ ಬೇಗ ಹಾಕೋದ್ರಿಂದ ಅವರಿಷ್ಟು ಬೇಗ ಬಂದಿರಲ್ಲ. ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಬಂದುಬಿಡ್ತಾರೆ ಗೊಬ್ಬರ ಹಾಕೋಕ್ಕೆ. ನೋಡಿ, ಗದ್ದೆ ಫುಲ್ಲು ಕೂಡ್ಕೊಂಡಿದೆ. ಜೂನ್ ಜುಲೈ ಆ ಟೈಮಲ್ಲಿ ನೆಟ್ಬಿಟ್ರೆ ಡಿಸೆಂಬರ್ಗೆಲ್ಲ ಕುಯ್ಯೋದಕ್ಕೆ ಬರುತ್ತೆ ಗದ್ದೆ. ಆ ಆ ಏನ ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬೆಳಿಗ್ಗೆನೆ ನೋಡೋದಕ್ಕೆ. ಎಷ್ಟು ಚಂದ ಅಂದರೆ, ಬೆಳಿಗ್ಗೆ ಎದ್ದು ಹಸಿರು ಗಿಡಗಳು ಗದ್ ನೋಡಿ ಈ ರೀತಿ ಗೊಬ್ಬರ ಹಾಕ್ತಾ ಇದ್ದಾರೆ. ತುಂಬ ದೂರದಲ್ಲಿದ್ದಾರೆ, ಅಲ್ಲಿ ತನಕ ಹೋಗೋದು ನನಗೆ ಲೇಟ್ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಕೋಲ್ ಥರ ಇಲ್ಲಿ, ಇದಕ್ಕೆ ಏನೋ ಮುಂಡ್ಗ ಮುಂಡ್ ಹಾಕೋದು ಅಂತನೋ ಏನೋ ಹೇಳ್ತಾರೆ ಹಳ್ಳಿ ಕಡೆ. ಮಗೆ ಮಳೆನಲ್ಲಿ ಒಂದು ಮ ಬಿದ್ರಿಂದ ಕೋಲ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಕಲ್ಲು ಇಡ್ತಾರೆ. ಅದೇನೋ ಮುಂಡ್ಗ ಹಾಕೋದು ಮುಂಡ್ ಹಾಕೋದು ಏನೋ ಹೇಳ್ತಾರೆ ಇದಕ್ಕೆ. ಅದೊಂದು ಶಾಸ್ತ್ರ ಅದು.
ನೋಡಿ, ಬೆಳಿಗ್ಗೆನೇ ಆಗಿರೋದ್ರಿಂದ ಹಕ್ಕಿಗಳು, ನವಿಲು ಎಲ್ಲ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ. ಈ ಸೌಂಡ್ ಕೇಳೋದೇ ಒಂದು ಚಂದ.
ಇಲ್ಲೆಲ್ಲ ಗೊಬ್ಬರ ಹಾಕ್ಬಿಟ್ಟು ಇವಾಗ ಆಚೆ ಹೋಗಿದ್ದಾರೆ.
ಈ ಗದ್ದೆಗೆ ಹೆಂಗಪ್ಪ ಅಂದರೆ, ನಮ್ಮ ಗದ್ದೆ ಭದ್ರಾ ನದಿ ಪಕ್ಕದಲ್ಲಿರೋದ್ರಿಂದ ಮಳೆಗಾಲದಲ್ಲಿ ಏನಿಲ್ಲ ಅಂದರೂ ಒಂದು ನಾಲ್ಕೈದು ಸರಿ ಆದರೂ ಈ ಗದ್ದೆ ಮೇಲ್ಗಡೆ ಎಲ್ಲ ನೀರು ಹತ್ತತ್ತೆ. ಭದ್ರಾ ನದಿ ನೀರು ಜಾಸ್ತಿ ನೀರು ಬರುವಾಗ ಇದ್ರ ಮೇಲ್ಗಡೆ ಎಲ್ಲ ನೀರು ಬಂದು ಹೋಗುತ್ತೆ. ಆದರೆ ಅಂಥ ಎಫೆಕ್ಟ್ ಅಂತ ಏನೂ ಆಗಲ್ಲ. ಬಟ್ ನೀರು ಬಂದು ಒಂದಿನ ಎರಡು ದಿನ ಎಲ್ಲ ಜಾಸ್ತಿ ತುಂಬ ಮಳೆ ಇದ್ದಾಗ ಒಂದೆರಡು ದಿನ ಎಲ್ಲ ಇದ್ದುಬಿಟ್ಟು ಆಮೇಲೆ ನಿಧಾನಕ್ಕೆ ಇಳಿದು ಹೋಗುತ್ತೆ.